ನನ್ನ ಹೆಸರು ನಿಖತಾರ, ಯೂನಿಕ್ ಮಾಂಟೆಸರಿ ಶಾಲೆಯನ್ನು ನಡೆಸ್ತಾ ಇದ್ದೀನಿ. ಈ ದಿನ ನಾವು ಅಂಬೇಡ್ಕರ್ ಜಯಂತಿಯನ್ನು ಅದ್ದೂರಿಯಾಗಿ ಎಲ್ಲಾ ಕಡೆ ಏನಕ್ಕೆ ಆಚರಿಸ್ತೀವಿ ಅಂತ ಹೇಳಿದ್ರೆ, ಅವತ್ತಿನ ದಿನಗಳಲ್ಲಿ ತುಂಬಾ ಕಷ್ಟ ಇತ್ತು. ಅಂತ ದಿನಗಳಲ್ಲಿ ಅವರು ಎಲ್ಲಾ ಜಾತಿಗೂ ಒಗ್ಗೂಡಿಸಿ, ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ಸ್, ಕ್ರೈಸ್ತ, ಯಾವುದೇ ಜಾತಿ ಇರ್ಬೋದು, ಒಂದು ಸಂವಿಧಾನಗಳನ್ನ ಏನವರು ಬರೆದ್ರು, ಆ ಆಚರಣೆಯಲ್ಲೇ, ಆ ಒಂದು ಸಂವಿಧಾನದಲ್ಲಿ ನಮ್ಮ ಕರ್ನಾಟಕ ಸಂಸ್ಥೆ ನಡೀತಾ ಇದೆ ಅಂತ ನಾವು ಹೇಳ್ಬೋದು. ಹಾಗೂ ಅವರು ಏನ್ ಅಂಬೇಡ್ಕರ್ ಅವರು ತುಂಬಾ ಅವರ ಒಂದು ಸಂವಿಧಾನದಲ್ಲಿ ಒಂದೊಂದು ಅರ್ಥಪೂರ್ಣವಾಗಿ ಒಂದೊಂದು ಅಕ್ಷರ ಕೂಡ ಈ ದಿನ ನಾವು ಅವರ ಒಂದು ಏನು ಕೊಟ್ಟಿದ್ದಾರೆ ಅವರು, ಆ ಒಂದು ಸಂವಿಧಾನ ಅಡಿಯಲ್ಲಿ ಎಲ್ಲರೂ ಕೂಡ ಇನ್ನು ಮುಂದೆನೂ ನಾವು ಇದೇ ತರ ಎಲ್ಲರೂ ಒಗ್ಗೂಡಿ ಒಗ್ಗಟ್ಟಾಗಿ ನಾವು ಈ ಒಂದು ದಿನ ಆಚರಣೆ ಮಾಡೋದ ಅಲ್ಲದೆ ಅದೇ ತರ ನಾವು ನಮ್ಮ ಕರ್ನಾಟಕದಲ್ಲಿ ಒಗ್ಗಟ್ಟಾಗಿ ಇರ್ಬೇಕು ಅಂತ ಹೇಳ್ತಾ ಎಲ್ಲರಿಗೂ ವಂದಿಸ್ತೀನಿ.